ಬೆಂಗಳೂರಿನಲ್ಲಿ ಆಯೋಜಿಸಲಾಗಿರುವ ಏರೋ ಇಂಡಿಯಾದ 15ನೇ ದ್ವೈವಾರ್ಷಿಕ ಅಂತಾರಾಷ್ಟ್ರೀಯ ಸಮ್ಮೇಳನವನ್ನು ಇಸ್ರೋ ಅಧ್ಯಕ್ಷ ವಿ.ನಾರಾಯಣನ್ ಇಂದು ಉದ್ಘಾಟಿಸಿದರು. ಈ ವೇಳೆ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ ಡಿಆರ್ಡಿಒದ ಕಾರ್ಯದರ್ಶಿ ಡಾ ಸಮೀರ್ ವಿ ಕಾಮತ್, ಭಾರತೀಯ ಏರೋನಾಟಿಕಲ್ ಸಂಸ್ಥೆಯ ಅಧ್ಯಕ್ಷ ಜಿ ಸತೀಶ್ ರೆಡ್ಡಿ ಸೇರಿದಂತೆ ರಕ್ಷಣಾ ವಲಯದ ಪರಿಣತರು ಮತ್ತು ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಈ ಬಾರಿಯ ಸಮ್ಮೇಳನದ ವಿಷಯ ವೈಮಾನಿಕ ತಂತ್ರಜ್ಞಾನ ವಲಯದ ಭವಿಷ್ಯ ವಿನ್ಯಾಸ ಸವಾಲುಗಳು ಎನ್ನುವುದಾಗಿದೆ. ಬಳಿಕ ವಿ ನಾರಾಯಣನ್, ಭಾರತ ಬಾಹ್ಯಾಕಾಶ ಮತ್ತು ವೈಮಾನಿಕ ವಲಯದಲ್ಲಿ ಮಹತ್ವದ ಸಾಧನೆಗಳನ್ನು ಮಾಡುತ್ತಿದ್ದು, ಎಂಜಿನ್ ಪರೀಕ್ಷೆಯಿಂದ ಹಾರಾಟದವರೆಗೂ ಕಡಿಮೆ ಅವಧಿಯಲ್ಲಿಯೇ ಎಲ್ಲಾ ಹಂತಗಳ ಕಾರ್ಯಾಚರಣೆ ಪೂರ್ಣಗೊಳಿಸಿದೆ. ಇತ್ತೀಚಿನ ಚಂದ್ರಯಾನ 3, ಇತರ ಪರೀಕ್ಷಾರ್ಥ ಪ್ರಯೋಗಗಳು ಭಾರತ ಈ ವಲಯದಲ್ಲಿ ಹೇಗೆ ಮುನ್ನಡೆಯುತ್ತಿದೆ ಎಂಬುದಕ್ಕೆ ಸಾಕ್ಷಿಯಾಗಿದೆ ಎಂದರು.
We have made three world records. Number one, from the engine test to flight, India is the country which took the minimum most time. Other countries have taken minimum time 42 months. We took only 28 months.
So last year
ದೂರದರ್ಶನದೊಂದಿಗೆ ಡಿಆರ್ಡಿಒದ ಕಾರ್ಯದರ್ಶಿ ಡಾ ಸಮೀರ್ ವಿ ಕಾಮತ್, ಇತ್ತೀಚೆಗೆ ಅಭಿವೃದ್ಧಿಪಡಿಸಲಾಗಿರುವ ಸಾಧನಗಳು ಮತ್ತು ತಂತ್ರಜ್ಞಾನ ಪ್ರದರ್ಶಿಸಲಾಗಿದ್ದು, ಅಂತಾರಾಷ್ಟ್ರೀಯ ಪ್ರತಿನಿಧಿಗಳು ಇವುಗಳತ್ತ ಒಲವು ತೋರಿದ್ದಾರೆ. ಡಿಆರ್ಡಿಒ ಮೂಲದ ಸುಮಾರು 20,000 ಕೋಟಿ ಮೌಲ್ಯದ ರಕ್ಷಣಾ ಸಾಧನಗಳನ್ನು ರಫ್ತು ಮಾಡಿರುವುದು ದೇಶದ ಸಾಧನೆ ಎಂದು ತಿಳಿಸಿದರು.
Industries are very, very positive.
DRDO ವಿಜ್ಞಾನಿ ಮತ್ತು ಏರೋನಾಟಿಕಲ್ ವಿಭಾಗದ ಮಹಾನಿರ್ದೇಶಕರಾದ ಕೆ ರಾಜಲಕ್ಷ್ಮಿ ಮೆನನ್, ಹೊಸ ತಂತ್ರಜ್ಞಾನಗಳ ಬಗ್ಗೆ ತಿಳಿಸಿಕೊಡಲು ಮತ್ತು ತಂತ್ರಜ್ಞಾನದಲ್ಲಿ ಔನ್ನತ್ಯ ಸಾಧಿಸಲು ಶೈಕ್ಷಣಿಕ ತಜ್ಞರು ಮತ್ತು ಶಿಕ್ಷಣ ಸಂಸ್ಥೆಗಳೊಂದಿಗೆ ಒಡಂಬಡಿಕೆ ಮಾಡಿಕೊಳ್ಳಲಾಗುತ್ತಿದೆ ಎಂದು ವಿವರಿಸಿದರು.
I'm sure that with one level of handholding, industry can take up further ahead and they will be able to produce systems meeting the requirements.
So technology per se, if you see, you can't see
DRDO ವಿಜ್ಞಾನಿ ಮತ್ತು ವಿದ್ಯುನ್ಮಾನ ಮತ್ತು ಸಂವಹನ ವ್ಯವಸ್ಥೆ ವಿಭಾಗದ ಮಹಾನಿರ್ದೇಶಕ ಡಾ ಬಿಕೆ ದಾಸ್, ಡಿಆರ್ಡಿಒ ಒಂದೆಡೆಯಲ್ಲೇ ಪರಿಹಾರಗಳನ್ನು ಒದಗಿಸುತ್ತಿದೆ, ಅತ್ಯುತ್ತಮ ಸಾಧನಗಳನ್ನು ನೀಡುತ್ತಿದ್ದು, ಕೈಗಾರಿಕೆಗಳು ಮತ್ತು ಶಿಕ್ಷಣ ಸಂಸ್ಥೆಗಳು ಒಟ್ಟಾಗಿ ಕಾರ್ಯನಿರ್ವಹಿಸಿ ಯಶಸ್ಸು ಸಾಧಿಸಬಹುದಾಗಿದೆ ಎಂದು ಅಭಿಪ್ರಾಯಪಟ್ಟರು.
cognitive systems we are working with. I think that's those systems you will see maybe after a decade, but the products which will come will definitely going to be world class.
DRDO ವಿಜ್ಞಾನಿ ಹಾಗೂ ಉತ್ಪಾದನೆ ಸಮನ್ವಯ ಮತ್ತು ಸೇವೆಗಳ ಸಂವಹನ ವಿಭಾಗದ ಮಹಾನಿರ್ದೇಶಕರಾದ ಡಾ ಚಂದ್ರಿಕಾ ಕೌಶಿಕ್, ಭಾರತದಲ್ಲಿ ತಯಾರಿಸಿ ವಿಶ್ವಕ್ಕಾಗಿ ತಯಾರಿಸಿ ಎಂಬ ಗುರಿಯೊಂದಿಗೆ ರಕ್ಷಣಾ ವಲಯದ ಸಾಧನಗಳನ್ನು ಅಭಿವೃದ್ಧಿಪಡಿಸಲಾಗುತ್ತಿದ್ದು, ರಫ್ತು ಸಾಮರ್ಥ್ಯ ಹೆಚ್ಚಿಸಿ ಗುರಿ ತಲುಪಲಾಗುತ್ತಿದೆ ಎಂದರು.
Make positive outcomes. And today, everyone in the government system, the MEA, the MOD, the services, all are working together to make sure that these exports are able to go up.